Welcome back to my channel. ಬನ್ನಿ, ಇವತ್ತಿನ ಹಿಡ್ದೊಳಗೆ ಏನು ವಿಶೇಷತೆ ಐತಿ ಅಂತ ನೋಡೋಣ ರೀ. ಅಮ್ಮಾರು ಇಲ್ರಿ, ಈಗ ಇದಕ್ಕೆ ಹೋದ್ರಿ ಅವರು ರೇಷನ್ಗೆ ಆರಿಫನ್ ಕರ್ಕೊಂಡು. ಆಸಿಫ, ಆಸಿಫ, ಹೇಳಪ್ಪ, ಟೈಮ್ ಆತು, ಎದ್ದೆ. ರೇಷನ್ಗೆ ಹೋದ್ರ ಅವ್ರು ಇಬ್ಬರು ರೀ. ನಾನು ಸ್ವಲ್ಪ ಫ್ರೆಶ್ ಅಪ್ ಆದೆ ರೀ, ಚಹಾ ಕುಡಿಬೇಕು ಅಂತ ಹೋಗಕತ್ತಿದ್ದೆ ರೀ. ಇವತ್ತಿನ ಬೆಳಗ್ಗಿಂದ ಬಿಟ್ಟಿಲ್ಲ ರೀ ವಿಡಿಯೋ ರೀ. ನನ್ನ ಮಗಳ ಮದುವೆ ಬಂದೇ ಬಿಡುತ್ತಾ ಗೋಲ್ಡ್ ಕಲೆಕ್ಷನ್ನ ಅಂತ ಹೇಳಂದೆಲ್ಲ. ಮಗಳ ಮದುವೆ ಅಂತ ಹೇಳಂದು ಬಂತು ಅಂತ ಹೇಳಿದ್ರೆ ನಾನು ಅಷ್ಟಕ್ಕೆ ನಾವು ಒಬ್ಬೇಕಿದ್ರೆ ನನಗೆ ಅಳುನ ಬಂದ್ಬಿಡ್ತೈತ್ರಿ. ಭಾಳ ಬೇಜಾರು ಅನಿಸ್ತೈತ್ರಿಪ್ಪ. ಯಾಕಂದ್ರೆ ನನಗೆ ನನ್ನ ಮಕ್ಕಳ ಎಲ್ಲ ಸಪೋರ್ಟ್ ರೀ ನನಗೆ. ನನ್ನ ಮಕ್ಳನ್ನ ಬಿಟ್ಟರೆ ನನಗೇನಿಲ್ಲ ಅನ್ನಷ್ಟು ನಾನು ಇದಾಗ್ಬಿಟ್ಟೀನಿ ರೀ ನನ್ನ ಮಕ್ಳಿಗೆ ನನಗೆ ರೀ. ನನ್ನ ಮಕ್ಕಳು ಅಂತ ಹೇಳಿದ್ರೆ ನನಗಷ್ಟು ಬಂಗಾರ ರೀ ನನಗೆ. ಅವ್ರ ಮದುವೆ ಅಂತ ನೆನೆಸ್ಕೊಂಡ್ಬಿಟ್ನಿ ಅಂದ್ರೆ ಬೇಜಾರು ಅನ್ಸ್ಬಿಟ್ಟೈತ್ರಿ ನನಗೆ ರೀ. ದುಃಖ ತಡ್ಕೊಳಕ್ಕಾಗಲ್ಲ ರೀ. ಒಬ್ಬೇಕಿದ್ನಿ ಅಂತೇಳಿ ರಾತ್ರಿನೂ ಅಷ್ಟೇ ರೀ ನಾನು. ನಮ್ಮ ಆರಿಫನ್ ಮದುವೆ ಬಂದ್ಬಿಟ್ರೆ ಹೆಂಗೆ, ಏನು ಎಂತ ಮದುವೆ ಮಾಡೋದು ಅಂಥೇಳಿ ಒಟ್ಟು ಏನಾದ್ರೆ ಒಂದು ಸಂಕಟ ರೀ ಹೊಟ್ಟೆಗೆಲ್ಲ ಹಂಗೆ ಆಕೈತ್ರಿ, ಬೇಜಾರು ಅನಿಸ್ತೈತ್ರಿ. ಅಯ್ಯೋ ನಮ್ಮನ್ನು ಬಿಟ್ಟು ಹೋಗ್ಬಿಡ್ತಾರಲ್ಲ ಮಕ್ಳು ಅಂತ ಅನ್ನೋಷ್ಟು ನೋವು ರೀ. ಆಕಿ ಅದ್ರಾಗ ನಮ್ಮ ಆರಿಫನ ಸಪೋರ್ಟ್ ಅಂತೂ ಫುಲ್ಲು ನನಗೆ ರೀ. ಆಕಿದು ಭಾಳ ಸಪೋರ್ಟ್ ರೀ ನನಗೆ. ನನಗೊಂದು ಧೈರ್ಯ ರೀ ನಮ್ಮ ಆರಿಫ, ನನಗೊಂದು ಸಪೋರ್ಟಿವ್ ರೀ ನನ್ನ ಆರಿಫ ರೀ. ಏನಾದರೂ ಕಮೆಂಟ್ ಬಂದವನ ಅಂತಂದು ತೆಗೆದ್ರೊಳಗೆ ನನ್ನ ಕಣ್ಣ ನೀರು ದಾದ ಹೊಂಟು ಬಿಟ್ಟುರಿಪ್ಪ, ಬೇಜಾರು ಅನ್ನಿಸ್ತ್ರಿ. ಆದ್ರೂ ಮತ್ತು ಹೆಣ್ಮಕ್ಳನ್ನ ಮಾಡಿಕೊಟ್ಟಿನ ಹಡ್ದಿದ ಮೇಲೆ ಮತ್ತು ಒಂದಿಲ್ಲ ಒಂದಿನ ಮಾಡಿಕೊಡೋದಲ್ರಿ, ಅದು ಇದ್ದದ್ದ ಅಂದ್ರೆ ಬೇಜಾರು ರೀ. ಒಟ್ಟು ಹೆಣ್ಮಕ್ಳು ಕಳಿಸ್ಬೇಕಪ್ಪ ಗಂಡನ ಮನೆಗೆ ಅಂತ ಹೇಳಿದ್ರೆ ಬೇಜಾರು ರೀ. ಹೋಗ್ಲೇಬೇಕಲ್ರಿ, ಅದು ಪದ್ಧತಿನೇ ಐತಲ್ರಿ. ಅದನ್ನು ಭಾಳ ದಿನ ಇಟ್ಕೊಂಡು ಕುಂದ್ರು ಹಂಗಿಲ್ಲಲ್ರಿ. ಅಯ್ಯೋ ಮಗಳ ಮನ್ಯಾಗ ಇಟ್ಕೊಂಡು ಕುಂತಾರ ಅಂತಾರೆ ರೀ ಮತ್ತೆ ರೀ ಆಮೇಲೆ, ಹೌದಿಲ್ರಿ. ಅದು ಒಂದು ಸ್ವಲ್ಪ ಯಾಕೋ ಇದು ಅನ್ನಿಸ್ತಾರೆ ನನಗೆ ಅದ್ರ ಟೈಟಲ್ ನೋಡೋದ್ರೊಳಗೆ. ನಮ್ಮ ಮಗನ ಅಷ್ಟೇ ರೀ, ನಮ್ಮ ಆರಿಫ ಬೇಕ್ರಿ. ಆರಿಫ ಮುಖಕ್ಕೆ ನೀರು ಹಾಕು, ಜಳಕಕ್ಕೆ ನೀರು ಹಾಕು, ಚಹಾ ಕೊಡು, ನೀರು ಕೊಡು, ಗುಳಿಗೆ ಚೀಲ ಕೊಡು. ಒಂದು ಕರ ಮಗಳು ಒಲ್ಲೆ ಅಂದಾಳ್ರಿ ಈಕೆ, ಬೇಜಾರು ಮಾಡ್ಕೊಂಡಾಳ್ರಿ. ಇನ್ನು ನನಗಾರ ಏನ್ರಿ ಹೇಳೋದಕ್ಕೆ ಬೇಜಾರಾಗಿತ್ತಂದ್ರಮ್ಮ, ನನಗೆ ಬೇಜಾರಾಗೈತಮ್ಮ ನೀನು ಮಾಡ್ಕೊ ಅಂತಾಳ್ರಿ. ಅವ್ರ ದಾದಿಗೆ ಒಂದು ಮಾತನಕ್ಕೆ ಹೋಗಮ್ಮ ಅಮ್ಮ ನೀನ ತಗೋ ಅಲ್ಲೇ ಐತೆ ನೋಡು, ಒಂದು ಒಟ್ಟ ಅನ್ನಂಗಿಲ್ಲ, ಅಲ್ಲೇ ಮಗಲ್ದಾಗ ಎದ್ದು ಹೋಗಿ ಕೊಡ್ತಾಳ್ರಿ. ಅಷ್ಟು ಇದೀಗ ನೋಡಿ ರೇಷನ್ಗೆ ಹೋಗೋಣವ ಅಂತಂದ್ರೆ ಹಂಗೆ ಪಟ ಪಟ ಎದ್ದು ಹಾಸಿಗೆಲ್ಲ ತೆಗೆದು ಚಹಾ ಮಾಡ್ಕೊಂಡ್ರಿ ಇಬ್ಬರು. ಅಮ್ಮಗೂ ಕೊಟ್ಲು, ತಾನೂ ಕುಡಿದ್ರಿ. ಕುಡ್ದು ಕರ್ಕೊಂಡು ಹೋದ್ರಿ ಈಗ ರೇಷನಿಗೆ ರೀ. ಅಲ್ಲಿ ಹೋಗಿ ಪಳ್ಯಾಕ ನಿಂದಿರ್ತಾಳ್ರಿ, ಅಮ್ಮನ ಕುಂದ್ರಸ್ತಾಳ್ರಿ ಒಂದು ಕಡೆ. ಅಂದ್ರೆ ನಮ್ದು ತೊಗೊಂಬಂದಾರಿ ಮೊನ್ನೆ ರೀ, ಅಮ್ಮರ್ದ ಹೆಬ್ಬೆಟ್ಟು ಬರಲ್ಲ ಅಂತಂದು ಮತ್ತೆ ಹೋಗ್ಯಾರ ಇವತ್ತು ರೀ. ಹೋಗ್ಯಾರ, ಹೋಗಿ ತೊಗೊಂಬರ್ತಾರೆ. ಹಂಗ್ರಿಪ್ಪ ನನ್ನ ಮಗಳು ಅಂತ ಹೇಳಿದ್ರೆ. ಹಾಗಾಗಿ ಸ್ವಲ್ಪ ಎಮೋಷ್ನಲ್ ಆದಂಗೆ ಆಗುತ್ತೆ ರೀ, ಕಷ್ಟ ಅನ್ನಿಸ್ತೈತೆ ರೀ. ಯಾರಿಗಾದರೂ ಕಷ್ಟನ ತಾಯಿಗಳಿಗೆ ರೀ. ಹೆಣ್ಮಕ್ಳು ಮದುವೆ ಮಾಡ್ಕೊಡ್ಬೇಕಪ್ಪ ಅಂತಂದ್ರೆ ಕಷ್ಟ ಅನ್ನಿಸ್ತೈತೆ ರೀ. ಈಗ ನಾನು ಚೌಳಿಕಾಯಿ ಸೋಸಾಕತ್ತೀನಿ ರೀ. ಚೌಳಿಕಾಯಿ ಪಲ್ಯ ಮಾಡ್ಬೇಕು ಅಂತೇಳಂದ್ರಿ. ಚೌಳಿಕಾಯಿ ಪಲ್ಯ ಮಾಡಿ ಬಿಸಿ ರೊಟ್ಟಿ ಮಾಡಿಬಿಟ್ರೆ ಅದ ನಾಷ್ಟನ ಆಕೈತಿ, ಊಟನ ಆಕೈತಿ ರೀ ನಮ್ದು. ಇಲ್ಲ ನಾನು ಚೌಳಿಕಾಯಿ ಹುರಿಯಾಕತ್ತೀರಿ, ಕೆಂಪಾಗಂಗೆ ಮೆತ್ತಗಂಗೆ ಹುರಿದು ಬಿಡ್ಬೇಕ್ರಿ ಇಲ್ಲೇ. ಇವನು ಚಾ ಕುಡ್ದು ಕುತ್ಕಂದ ಗಣಮಗ ರೀ, ಗಣಮಗ ಚಾ ಕುಡ್ದು ಕುತ್ಕಂದ ಹೆಣ್ಮಕ್ಳು ರೇಷನ್ ತೊಗೊಂಬಂದ್ರಿ.
ಹಬ್ಬ ಐತೆ ತಟ್ಟೆಗೆ ಅಂದಾಗ ಅಲ್ಲೇ ತಾಯಿ.
ಏನೈತ್ರಿ ಅಲ್ಲಿ?
ಅಕ್ಕಿ ಚೀಲ ಇಲ್ಲೇ ಇಟ್ಟು ರಿಕ್ಷಾನ.
ಇಡ್ಯಾನ?
ಅಲ್ಲೇ ಕುಂತಾನ, ಮಂತೇಶನ್ ನೋಡ್ಲೇ ಇಲ್ಲ ನಾವು.
ಹಾಂ, ಮತ್ತು ನೀವು ಯಾವ್ದ್ರ ತೊಗೊಂಬಂದ್ರಿ ಪಾಪ?
ಇನ್ನೊಬ್ಬ.
ನಮ್ಮ ಅಣ್ಣಗ ಹೇಳ್ಬೇಕಮ್ಮ ನೀವು.
ಅವ್ನು ನೋಡೇ ಇಲ್ಲ ಅವ.
ಅವ ಕಟ್ಟಿ ಮ್ಯಾಗ ಅಲ್ಲೇ ಕುಂತಾನ.
ಏನಂದ್ರಿ?
ಏನ್ ಅಲ್ಲೇ ಇಲ್ಲಮ್ಮ, ನೋಡ್ಲೇ ಇಲ್ಲವ.
ನೋಡಿಲ್ಲನ್ರಿ? ಹಾಂ, ಇರ್ಲಿ ಬಿಡ್ರಿ. ಇವು ಜೋಳನ್ರಿ ಇವು?
ಇವು ಜೋಳ.
ಅವು ಅಕ್ಕೇನ್ರಿ?
ಚೀಲಾನ ತಗೊಂಡಿವಿ ಒಂದು, ಇದು ಹಿಡಿತೈತೇನಿಲ್ಲ ಅಂತಂದು.
ಚಲೋ ಆತ್ ಬಿಡ್ರಿ. ಹೆಬ್ಬೆಟ್ ಬಂತಲ್ರಿ ನಿಮ್ದು?
ಬಂತ, ಹಿಂಗ ಹಿಡಿಯೋದ್ರೊಳಗ ಬಂತವ. ಯಾಕ ಬೀಪಾತ್ ಮನೆ ಹೆಸರು.
ಮನೆ ಬಾಬಾರ್ದು ಬೈದೆ ಇಲ್ರಿ.
ಹೋಗೋದ್ರೊಳಗ ಅಂದ್ರೆ ಬಂದ ಬಿಡ್ತಿ.
ಚಲೋ ಆತ್ ಬಿಡ್ರಿ. ಪೇಂಟ್ ಮತ್ತೆ ಸ್ಟಾರ್ಟ್ ಆದ್ರೆ ನಮ್ಮ ಹಚ್ಚೋದ್ರಿ.
वो कैसा कलर लग रहा बा?
ಎಂಥ ಕಲರ್ ಹಚ್ಚಕತ್ತಾರ ಒಟ್ಟು. ಅದು ಏನಂದೆ ಮನ ಫೋನ್ ಹಚ್ಚಿರಿ, ಆರಿಪ್ಪ ಹಚ್ಚಕತ್ತಾವ್ರಿ ಎಲ್ಲ ಇವನ್ ತೆಗದು ಅಂತ ಹೇಳಿದ್ರಿ ನಾನು. ಇಲ್ಲೆಲ್ಲ ಸಾಮಾನು ತೆಗೆದು ಹಚ್ಚಕತ್ತಾರ ಅನ್ನೋದ್ರ ಓಡಿ ಬಂದಾರ್ರಿ. ಓಡಿ ಬಂದು ಹಚ್ಚಕತ್ತಾರ ಅಂತಂದು ಇನ್ನೂ ಇವತ್ತೊಂದು ದಿನ ಟಕಾಯ್ಸಕತ್ತದ್ರಿ ಅವ್ರು ಪಂಡಿತ್ರು. ಹಚ್ಚಾಕರೆ ಬರಬ್ರ ಕೆಲಸ ಇಲ್ದಾಗ ಹಚ್ಚಿಬಿಟ್ರೆ ಮಾತು ಮುಂದೆ ಹೋಗೈತ್ರಿ.
ಹಚ್ಚಾಕತ್ತೆ ನೋಡ.
ಕಲರ್ ಸಿಮೆಂಟಿನ ಕಲರ್ ರೀ ಅದು. ನಾನು ಚೌಳಿಕಾಯಿ ಪಲ್ಯ ಮಾಡಿದ್ರಿ, ಬೇಸನ್ ಮಾಡಾಕತ್ತೀನಿ. ಒಂದಿಟ್ಟು ಹಿಟ್ಟಿನ ಪಲ್ಯ ಅಂತಾರೆ, ಅದು ಮಾಡತ್ತೀನಿ. ಆಮೇಲೆ ಕಡೆ ಒಂದು ಸ್ವಲ್ಪ ತಾಲಿಪಟ್ಟು ಮಾಡ್ಬೇಕು ರೀ. ಬೇಸನ್ ಮಾಡ್ಕೊಂಡು ತಾಲಿಪಟ್ಟು ಮಾಡ್ತೀನಿ ರೀ. ಚಾಯ್ ಕಡ್ತೀನಿ ತಡಿ, ಚಾಯ್ ಇಲ್ರಿ. ಇಲ್ಲಿ ನೋಡಿರಿ, ತಾಲಿಪಟ್ಟಿನ ರೆಡಿ ಮಾಡ್ಕೊಂಡಿರೋನ. ಸೌತಿಕಾಯಿ ಐತ್ರಿ ಒಂದು, ಸೌತಿಕಾಯಿ ಹೆರ್ಜಾಕೊಂಡಿರೋದನ್ನ. ಇದು ಗೋಧಿ ಹಿಟ್ಟು ಸ್ವಲ್ಪ, ಆಮೇಲೆ ಕಡೆ ಅಕ್ಕಿ ಹಿಟ್ಟು, ಜೋಳದ ಹಿಟ್ಟು ಹಾಕೀನಿ ರೀ. ಉಳ್ಳಾಗಡ್ಡಿ, ಕೊತ್ತಂಬರಿ, ಕರಿಬೇ, ಉಪ್ಪು, ಮೆಣಸಿನ್ಕಾಯಿ ಹೆಚ್ಚಿ ಹಾಕೀನಿ. ಜೀರಿಗೆ ಹಾಕೋಬೇಕು ನೋಡ್ರಿ, ಅದೊಂದು ನೆನಪಾಗಿ ನನಗೆ. ಸ್ವಲ್ಪ ಜೀರಿಗೆ ಹಾಕೊಂಬಿಡಣ ರೀ. ಅರ್ಶಿನ ಪುಡಿ ಹಾಕೀನಿ, ಜೀರಿಗೆ ಹಾಕಿಲ್ಲ ರೀ.
ತಾಲಿಪಟ್ಟಿ ಮಾಡತ್ತಿ ಮಮ್ಮಿ?
ಹಾಂ, ತಾಲಿಪಟ್ಟು ಮಾಡಾಕತ್ತೀನಿ ನೋಡಮ್ಮ. ತಮ್ಮಾಗ ಆಸ್ಪತ್ರೆ ಕರ್ಕೊಂಡು ಹೋಗೋದೈತಲ್ಲ.
ಹ್ಞೂ ಹ್ಞೂ ಆಯ್ತು.
ಹಂಗಾಗಿ ಹಾಂ. ತಾಲಿಪಟ್ಟು ಅಮ್ಮಗೆ ಹಾಕ್ಕೊಡಮ್ಮ.
ಹ್ಞೂ ಹ್ಞೂ
ಚೌಳಿಕಾಯಿ ಪಲ್ಯ ನೀನು ಹಾಕ್ಕೊಡು. ಮೊಸರು ತೊಗೊಂಬರ್ತೀನಿ ಅಂತಂದ್ರೆ ಮೊಸರು ಚಲೋ ಆಕೈತನ?
ಮೊಸರು ಮಸ್ತ್ ಆಕೈತಿ.
ನೋಡು. ಫೋನ್ ಹಚ್ಚ ಅವಂಗ.
ಹೋದವ.
ತೊಗೊಂಬರ್ತಾನ ಅವ್ನು.
ದೊಡ್ಡ ದೊಡ್ಡ ಆಗತ್ತ ಬಿಡುವ ತಾಲಿಪಟ್ಟಿ. ಬ್ಯಾಳಿ ಪಲ್ಯ ಚಲೋ ಆಕೈತಿ ಅದ್ರ ಜೊತೆ.
ಐತಿ ನೋಡಿ, ಬೇಳೆ ಪಲ್ಯನ ಐತಿ.
एक बार बता नहीं।
ಆರಿಪ ಹೋಗಕತ್ರಿಮ್ಮ. ಆಕಿ ದಾದಿ ಮಗ ಆಸ್ಪತ್ರೆ ಕರ್ಕೊಂಡು ಹೋಗ್ಬಿಡ್ತಾರೆ. ಬಾಲಾಜಿ ದವಾಖಾನೆ ಹೊಂಟಾರ ಇವತ್ತು. ಇಲ್ಲೆಲ್ಲ ನಮ್ಮ ಮನೆಯವ್ರು ಎಲ್ಲ ಅಷ್ಟು ಈ ಕಡೆ ಒಟ್ಟಿ ಇದನ್ನು ಪೇಂಟ್ ಹಚ್ಚಿಟ್ಟು ಹೋದ್ರಿ. ಆರಿಪ ನಿನ್ನ ಕಡೆ ತಾಗಲ್ಲಮ್ಮ, ಆ ಕಡೆ ಬ್ಯಾಡ ಸುಮ್ಮನೆ ನಾಳೆ ಹಚ್ತಾನ ಅಂತ ಅನ್ನಕತ್ತಾಳ್ರಿ. ಹ್ಞೂ ಅಂದೆ. ಬಾಂಡೆ ಇದ್ದು ರೀ, ಬಾಂಡೆ ಹೊರಗೆ ಇಡುವ ಅಂದೆ, ಇಟ್ಟಾಳ. ತಿಕ್ತೀನಿ ಅವ್ನು ನಾನು ಸ್ವಲ್ಪ ಅನ್ನಕ್ಕೆ ಇಟ್ಕೊಂಡು. ಹ್ಞೂ, ಅಲ್ಲಿ ಒಳಗೆ ಪೇಂಟ್ ಕಲಿಸ್ತಾರಲ್ರಿ, ಅವಾಗ ಕಲಿಸ್ದಾಗ ದೇವ್ರ ಗುಣ ಹಚ್ಚ ಅಂತ ಹೇಳ್ತೀನಿ. ಒಂದ ತಗರಿ ಒಂದ, ಅವ್ನ ಯಾಕೆ ಎರಡು ಮೂರು ತಗೋತೀರಿ? ಒಂದು ಬಾಟ್ಲಿ ಅಷ್ಟು ಇಟ್ಕೊಂಬಿಡ್ರಿ.
ಗೋಲ್ಯಾಂಕಾಯಿ ಮಾಡಿಸ್ವಿ.
ಇಲ್ಲ, ನೀರಿಂದ ಅದು ಬೇರೆ ಆಕೈತೆ ಹೋಗ್ಲಿ. ನೀವೇನು ಆಟೋದಾಗ ಹೋಗಿ ಆಟೋದಾಗ ಬರ್ತೀರಿ ಹೋಗ. ಏನು ನಡ್ಕಂತಾರ ಹೋಗಂಗಿಲ್ಲ, ನಡ್ಕಂತ ಬರಂಗಿಲ್ಲ.
पता नहीं कर परसों साढ़े में दबा के पानी रख ले गई थी, लको छोड़े पानी।
ಇದು ಇನ್ನೂ ಹಸಿ ಐತ್ರಿ, ಒಣಗಿನ ಮೇಲೆ ಇಡೋದ್ರಿಪ್ಪ. ಈಗ ಏನು ಇಡಕ್ಕೆ ಹೋಗಲ್ಲ ನಾನೇ ನೀವು.
ಇನ್ನೊಮ್ಮೆ ಹಚ್ತಾನಂತ ತಡಿ ಬಂದು.
ಮತ್ತೆ ಹಚ್ತಾರಂತ್ರೆ?
ಹಾಂ.
ಹಚ್ಚಿದ್ರಿ ಮತ್ತೊಂದು ಸಲ ಪೇಂಟ್ ಹಚ್ಚಿ ಎಲ್ಲ ಇಡಾಕತ್ರಿಪ್ಪ. ನಾ ಬಾಂಡೆ ತಿಕ್ಕೊಂಬರೋವಾಗ ಎಲ್ಲ ಅಮ್ಮ ಅಂಗಡಿಗೆ ಒಯ್ಯೋರಿ ಇವು ಸಾಮಾನು. ಯಾವ ವೇಸ್ಟ್ ಇದ್ವಿಲ್ರಿ, ಅಷ್ಟು ಅಂಗಡಿಗೆ ಒಯ್ಯೋ ಸಾಮಾನು ರೀ ಇವು.
ಒಂದು ಸ್ವಲ್ಪ ಕಾಫಿ ಮಾಡಿದ್ರಿ, ಒಂದು ಅರ್ಧ ಅರ್ಧ ಕಪ್. ನಮ್ಮ ಮನೆಯವರು ಕುಡಿತೀನಿ ಅಂದರೆ ಕಾಫಿ, ಹಾಗಾಗಿ ಬಾಬರ್ಗೊಂದಿಷ್ಟು, ನನಗೊಂದಿಷ್ಟು, ನಮ್ಮ ಮನೆಯವ್ರಿಗೊಂದಿಷ್ಟು. ನಮ್ಮ ಅಮ್ಮಾರ ಆಸ್ಪತ್ರೆಗೆ ಹೋಗಿ ಬಂದ್ರು. ಗುಳಿಗೆ ಬರ್ಸ್ಕೊಂಬಂದ್ರಮ್ಮ?
ಗುಳಿಗೆ ಬರ್ಸ್ಕೊಂಬಂದು ನೋಡ್ರಿ.
ಹಾಂ, ಚಲೋ ಆತು ಬಿಡ್ರಿ. ಲೇಟ್ ಆತು, 1:30 ಆತು ಆಗಲಿ ಟೈಮ್ ರೀ. ಹಾಂ ರೀ ಮೀನಾ ಕರಿಯಾಕತ್ಲ ರೀ. ಮೀನಾ ನಿನ್ನೆ ಫ್ರಿಜ್ನಾಗ ಇಟ್ಟದ್ಲಕ್ಕಿ, ಎಲ್ಲ ಖಾರ ಉಪ್ಪೆಲ್ಲ ಹಚ್ಚಿದ್ವು, ಕರಿಯಾಕತ್ತಾಳ್ರಿ ಅವ್ನು. ನಮಗೆ ಡಾಕ್ಟರ್ ನಮ್ಮ ಅಮ್ಮನರಿಪ್ಪ ಅಲರ್ಜಿ ಆಗೈತೆ ಅನ್ನೋದ್ರಾಗ ಒಂದು ಸಿಟಿ ಜಂಗು ಕೊಟ್ಟಾರ. ಇದನ್ನು ತಗೊಂತ ಸ್ವಲ್ಪ ಕಡಿಮೆ ಅನಿಸ್ತು ನೋಡಮ್ಮ. ತಲೆ ವಜ್ಜಾಗಿದ್ರಿ, ವಜ್ಜಾಗಿದ್ದು ಇನ್ನೇನು ಇನ್ನೂ ಹುಬ್ಬು ಕಣ್ಣು ಇಷ್ಟು ದಪ್ಪ ಆದಂಗೆ ಆಕತ್ತವ್ರಿ ನನಗೆ.
ಕಡಿಮೆ ಆಕತ್ತೆ. ಒಮ್ಮೆಟ್ಲೆ ಕಡಿಮೆ ಆಗಂಗಿಲ್ಲ.
ಹಂಗೆ ಆಕಾಯ್ತು.
ಒಂಥರ.
ಓ ರೀ.
ಸಂಜೆ ಮುಂದೆ ಒಂಥರ ಕಡಿಮೆ ಆಕತಿ.
ಸಂಜೆ ಮುಂದೆ ಒಂದು ತೊಗೋಬೇಕನ್ರಿ? ತೊಗೊಂತೀನಿ ತಡಿಮ್ಮ.
ರಾತ್ರಿ ಉಂಡು ಮಕ್ಕಳು ಹೊತ್ನ್ಯಾಗ.
ಹಾಂ, ತೊಗೊಂತೀನಿ ತಡಿ, ಒಂದು ತೊಗೊಂತೀನಿ ರೀ.
ಗಪ್ನೆ ಕಡಿಮೆ ಆಕತಿ.
ಇಲ್ಲತ್ತಂದ್ರೆ ಒಂಥರ ಕಾಲು ಗಿಲ್ ನನ್ಮ ಇಷ್ಟು ದಪ್ಪ ಆದಂಗೆ ಆಕತ್ತಮ್ಮ. ಇಲ್ಲಿ ಹಾಸದ್ರೊಳಗೆ ನಮ್ಮ ಬೆಕ್ಕು ಬಂದು ಮಲ್ಕೊಂತ್ರಿ. ನಾನಿದು ಬ್ಲೌಸ್ ಇದ್ವಲ್ರಿ, ಉಕ್ಕದು ಹಚ್ಬೇಕಂದೆ ಮನ್ಕೊಂಬಿಟ್ಟಿದ್ದೆ ರೀ ನಾನು. ಅವ್ರು ಬಂದಾರ್ರಿ ಅಮ್ಮರು. ಏನಮ್ಮ ಇದು ಉಕ್ಕ ಹಚ್ತೀನಿ ಇವನ್ನ? ಉಕ್ಕ ಹಚ್ಚೋದು ಬೇಡ ಇವಕ್ಕ. ಹಾಂ, ಉಕ್ಕ ಹಚ್ಚೋದು ಬೇಡ ಇವು. ಹಾಂ, ಕೈವಲ್ ಇದು ನೋಡ್ರಿ, ನಾನು ಕಟ್ ಮಾಡಿ ನಾನು ಹೊಲ್ದು ನೋಡ್ರಿ. ಪೈಪಿಂಗ್ ನಂದು ಹಿಂಗೆ ಆಕೈತ್ರಿ, ಇನ್ನೊಂದು ಸ್ವಲ್ಪ ಸಣ್ಣ ಆಗ್ಬೇಕಾಗಿತ್ತು ರೀ. ಇರಲಿ ಬಿಡ್ರಿ, ಮತ್ತೆ ಏನು ಮಾಡ್ಬೇಕು? ಹೊರಗೆ ರೊಕ್ಕ ಕೊಟ್ಟು ಇದು ಮಾಡೋದಕ್ಕಿಂತ ನಮ್ಗೆ ಮನ್ಯಾಗ ಹೊಲ್ಕಂತೀವಲ್ರಿ. ಎಷ್ಟು ಹೊಲ್ಯಾಕನ ನೋಡ್ತಿರ್ಲಿ, ಎಷ್ಟು ದುಬಾರಿ ಐತ್ರಿ ಈಗ. ಉದ್ದಂತಳು ಇಟ್ಟು ಹೊಲಿದ್ರಿ. ಈಗ ಇವನ್ನ ಇದನ್ನು ಹಚ್ಬೇಕಂತಂದು ಸ್ವಲ್ಪ ಸಮಾಧಾನ ಅನ್ನಿಸ್ತ್ರಿ. ಇಲ್ಲದಂದ್ರೆ ಭಾಳ ಇದಾಗಕತ್ತೈತ್ರಿಪ್ಪ ಅದು. ಇವೆಲ್ಲ ಕೈ ಹೊಲಿಗೆ ಮಾಡ್ಬೇಕ್ರಿ ಇಲ್ಲಿ. ನಮ್ಮ ಮಾರಿಪ್ಪ ಬೇಯಕತ್ತಾಳ್ರಿ, ನೀ ಏನರ ಚಿಂತೆ ಮಾಡ್ಕೊಂತ ತಲೆಗೆ ತೊಗೊಂಡ್ಬಿಡ್ತೀವ ನೀನು ಅಂತಂದ್ರಿ. ಏನರ ಒಂದು ವಿಷಯ ತಗೊಂಡೆ ಅಂದ್ರೆ ಏನು ಭಾಳ ತಲೆ ತೊಗೊಂಡ್ಬಿಡ್ತೀವಿ ಅಂತಾಳ್ರಿ ನನಗೆ. ಇದು ನೋಡ್ರಿ, ಮೈಸೂರು ಸಿಲ್ಕ್ ಅಂತಾರಲ್ರಿ, ಆದ್ರಿ. ಅದ್ರೊಳಗೆ ಇತ್ತಲ್ರಿ ಅದು ಬೆಲ್ಲದ ಕಲರ್ ಗತೆ, ಅದ್ರೊಳಗೆ ಬ್ಲೌಸ್ ಇಂಥದ್ದು ಐತ್ರಿ. ಇದು ಆರಿಫ ಹೊಲ್ದಾಳ್ರಿ ಇದನ್ನು. ಪೈಪಿಂಗ್ ನಾನು ಮಾಡೀನಿ. ಇದು ಪೈಪಿಂಗ್ ಸ್ವಲ್ಪ ಕೆಡ್ತ್ರಿ, ಇದು ನೀಟಾಗಿ ಕುಂದಿರ್ಲಿಲ್ಲ ರೀ ನಂಗೆ, ನೀಟಾಗಿ ಬರಲಿಲ್ಲ ಇದು. ಅರಿಬ್ ತೆಳ್ಳಗಿತ್ತಲ್ರಿ ಇದು. ಇದಕ್ಕೆ ಲೈನಿಂಗ್ ಅರ್ಬಿದ ಪೈಪಿಂಗ್ ಮಾಡಿಬಿಟ್ಟಿರಿ ಇದಕ್ಕೆ. ಅಂದಲ್ಲಿ ಹಿಂಗೆ ನೀಟಾಗಿ ಕುಂತು. ಇದು ಅರ್ಬಿ ಆಗಿದ್ರೆ ಜರಿತಿದ್ರಿಪ್ಪ. ಇದು ಒಳಗೆ ಹಚ್ತೀವಲ್ರಿ ಅರ್ಬಿ, ಇದು ಅರ್ಬಿ ತೊಗೊಂಡ ಪೈಪಿಂಗ್ ಮಾಡಿಬಿಟ್ಟಿರಿ. ಈಗ ನೋಡ್ರಿಪ್ಪ, ಇವತ್ತು ಹೂವಿನ ಗಿಡನ ಬಂದ್ಬಿಟ್ಟು ರೀ. ಎಷ್ಟು ಚಂದ ನೋಡಮ್ಮ, ಹಳದಿದ್ರಿ.
ಹಳದಿ ಹೂವಿಂದು.
ಹ್ಞೂ, ಮಸ್ತ್. ಹೆಂಗಂದ್ರಿ ಅಪ್ಪ ಇವು?
90 ರೂಪಾಯಿ ಒಂದು.
90 ರೂಪಾಯಿ ಒಂದನ್ರಿ? ಹ್ಞೂ, ಮಸ್ತ್ ಅದ ಬಿಡ್ರಿ.
ಐಸಾ लगई थी मैं भी वो।
ಚಂದ ಅದ. ಹಾಂ, ಅದು ಹಚ್ಚಿದ್ದಪ್ಪ ಎಂತದೈತ್. ಹ್ಞೂ.
तो दो गुलाब फूल तो देखा।
ಹೆಂಗ್ ಬಿಟ್ಟೆ ನೋಡ್ರಿ ಅಲ್ಲಿ ಗುಲಾಬಿ ರೀ. ಇದಕ್ಕೆ ಬಕೆಟ್ ತಗೋಲ್ಲನ್ರಿ ಇದಕ್ಕೆ ರೀ?
ಐತ್ರಿ, ಎರಡು ಅದಾವ್ರಿ.
ಎರಡು ಅದಾವ ಅಂತ.
ಅದ್ರಾಗ ಎರಡು ಅದಾವನ್ರಿ. ಹ್ಞೂ ಹ್ಞೂ
ಕಟ್ ಕರ್ಲೆ.
ಕಟ್ ಮಾಡ್ಕೊಂಬೋಗ.
ಕಂಚಿಸಿ.
ಅವ್ರವ್ ಕೇಳಕತ್ತನ್ರ, ಹಾಕ್ಯಂತೇನ್ ಗುಲಾಬಿ ಹೂ ಅಂತಂದು. ನಮ್ಮ ಸುಲ್ತಾನ ತೊಗೊಂಡಂತ ನೋಡ್ರಿ ಅಂತ ನೋಡಿರಿ.
पीला फूल आका ली क्या?
ಪೀಲಾ
एक लूं, लाल एक लूं।
ಚಂದ ಬಿಡ್ರಿ.
अभी एक बार जाने में.
ಪಿಂಕ್.
ಬಿಳೆ ದಾಸವಾಳದ್ ತಗೋಬೇಕಾಯ್ತಪ್ಪ ಒಂದು.
ಐತಲ್ರಿಪ್ಪ ನಮ್ಮ ಮನೆ ಕಡೆಗೆ.
ಐತೇನ್ರಿ ನಿಮ್ಮ ಮನ್ಯಾಗಿಲ್ರಿ?
ಹಾ, ನಮ್ಮ ಮನ್ಯಾಗ ಇಲ್ರಿ.
ಅದನ್ನ ಹಚ್ಬೇಕಪ್ಪ ಅದು ಬಿಳೆ ದಾಸವಾಳ.
ಚಲೋ ಅಲ್ರಿ ಅದು?
ಭಾಳ ಚಲೋ ನೋಡ್ರಿ ಅದು.
ಎಲ್ಲದಕ್ಕೂ.
ಡೈಲಿ ಒಂದೊಂದು ನೀವು ತಿಂದು ನೋಡ್ರಿ ಅದಕ್ಕೆ.
ಫೋಟೋ
ನಿಮ್ಮ ನಡು ನೋವು ಕಾಲು ನೋವು ಬರಲ್ಲ ಅಂತಾರ, ಅಮ್ಮ ತಂಬರಲ್ಲ ನಮ್ಗೊಂದು ಅಂತದ.
ಹೌದನ್ರಿ?
ತಿನ್ಬೇಕ್ರಿ ಅದನ್ನು.
क्या लगाई थी देख गुलाब फूल।
ಅದ ನಮ್ಮ ಮನೆ ಕಡೆ ಹೂ.
ಮತ್ತು ತಿನ್ಬೇಕಪ್ಪ ಡೈಲಿ ಒಂದು.
ಬೇಕನ್ರಿ ನಿಮಗ?
ಹ್ಞೂ, ಬೇಕ್ರಿ ಅಪ್ಪ.
ಕೊಟ್ಟು ಕಳ್ಸ್ಲ್ಯಾ?
ಹ್ಞೂ, ಕೊಟ್ಟು ಕಳ್ಸಿ ಸುಲ್ತಾನ್ ಕೈಯಾಗ ರೀ.
ಕೊಟ್ಟು ಕಳ್ಸ್ತಂತೇಳಿ.
ಹ್ಞೂ ರೀ.
पैसे दी क्या कभी नहीं।
ಸಣ್ಣ ಏನು ಮಾಡತ್ತಿದ್ಲ ರೀ?
ಜಳಕ ಮಾಡತ್ಲರಿ ಆಕಿ.
ಹೌದನ್ರಿ? ಮುನ್ನ ಕಾಲೇಜ್ಗೆ ಹೋಗಿದ್ನ ರೀ?
ಹ್ಞೂ, ಹೋಗ್ಯಾನ್ರಿ.
ಹ್ಞೂ.
ಅವ್ರದ್ದು ಇದು ಐತ್ರಿ, ಫಂಕ್ಷನ್ ಐತಿ. ಅಚ್ಚಾ ಅದಕ್ಕಮ್ಮ.
ಫಂಕ್ಷನ್ ಐತೇನ್ರಿ ಈಗ?
अच्छा हुआ ये मोटा बहुत हुआ, ये पतला नहीं उल्ला ना।
ಹೋಯ್. ಪಕಳಿ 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 ಅದು.
ಆಪ ಚಂದ ಹಚ್ಚಿ ಕೊಡ್ತಾರೆ ರೀ ಅದು. ಆಪ ಮಸ್ತ್ ಹಚ್ತಾರೆ ಅವನ್ನ.
ಇದು ನನಗೆ ಬರಂಗಿಲ್ರಿಪ್ಪ.
ಅಯ್ಯ, ಇದನ್ನ ಮಾಡಿದ್ರ ತಲೆಯಾಗ ಇಟ್ಕೊಳಕ್ ನಮಗ್ರಿ ಅವಾಗ. ಹಾಂ, ಮತ್ತೆ ರೀ ಇಂಥದ್ದು ಹೆಣದಿದ್ದಿಲ್ಲನ್ರಿ?
ಆದ್ರೆ ಅದು ಇದು ರೀ, ಅದು ಜಡಿ ಒಳಗಿಂದದು. ಇದು ಗುಲಾಬಿ ಹೂ ರೀ ಇದು.
ಮತ್ತು ಗುಲಾಬಿ ಹೂವಿನ ಗತಿನ ಹೆಣದಿಲ್ರಿ ಅವನ್ನ?
ಅದು ಬೇರೆ ಹೆಣಿಕಿ.
ಚಂದಾಗಿದ್ದು. ಬೇರೆ ಏನ್ರಿ ಅದು?
ಇದು ಬೇರೆ ಹೆಣಿಕಿ.
ಅವಾಗ ಹಾಕ್ಕೊಂತಿದ್ವಿ ನಾವು ಅಂಥವು.
क्या बोलने का चौथी
ಇವು ಮನ್ಸಿಗೆ ಬಂದ್ಬಿಡ್ರಿಪ್ಪ, ಗಿಡ ಮಸ್ತ್ ಅದ, ಚಂದ ಆತು. ನಮ್ಮ ಅಪ್ಪನೂ ಹೋದ್ರಿ, ಹೋಗಿ ಬಿಟ್ಟು ಬಂದು ಮತ್ತೆ ಕ್ಯಾಶ್ ಹುಡ್ಕ್ಯಾನ್ರಿ, ಒಂದು ಸಿಕ್ಕೊಂತಿಲ್ಲ ರೀ. ಐಸ್ ಕ್ರೀಮ್ ತೊಗೊಂಬಂದ್ರಿ, ತರ್ಸಿದ್ರ ಇಲ್ಲಿಗೆ.
ट्रिपल बार.
ಮಸ್ತ್ ಇರ್ತೈತಿ ಅದು. ನಾ ತಿಂದೇನಲ್ಲ.
ಅವೇನು ಚಲೋ ಇರ್ತವೆಪ್ಪ.
ಅಯ್ಯ, ಮಸ್ತ್ ಇರ್ತೈತಿ ಇದು ಬ್ಯಾರೆ.
ಬೇವ.
ಅವತ್ತು ಇದ್ರ ದಿನ ತಿಂದಿದ್ವಿ ಜೀರಾಪ ನಾನು.
ಜೇರಪ್ಪ ಇದು ಮಾಡ್ತಾವ ಬಿಡುವ. ಮೊನ್ನೆ ನೋಡಿದ್ರೆ ನಾವು ಹೋಗಿವಿ ಅನ್ನೋದ್ರ ಒಂದು ಗೋಬಿ ಮಂಚೂರಿ ಎಲ್ಲ ತರ್ಸಿದ್ ಪಾಪ. ಸುಲ್ತಾನ್ ಹೋಗಿ ತೊಗೊಂಬಂದ.
ये
ಅಲ್ಲಿ ಅವ್ರ ಮನೆಗೆ ಹೋಗಿದ್ವಲ್ರಿ ಮೊನ್ನೆ ನಾವು, ಗೋಬಿ ಮಂಚೂರಿ ತರಿಸಿದ್ದರಿಗೆ
ಬನ್ನಿ ಹೋಗಿದ್ರಿ.
ಹೋಗಿದ್ವಿ ನಾನು, ಆರಿಫ, ಅರ್ಷಿಯಾ ಹೋದಾಗ್ರಿ. ಕೂದ್ಲ ಸ್ಟೇಟ್ ಮಾಡ್ಬೇಕಂತ್ರಿ ಅವಂಗ.
स्मूथ आना देखो, स्मूथ.
तू समझे कर ले स्मूथ आना.
ಅವೇನು ಬಾಚಿಂಕಿ ಮಾಡಕ್ಕೆ ಯಾವ್ದನದ ಏನು ಹೆಂಗೆ ಹೊಳಸ್ತಿ ಹಂಗೆ ಹೊಳತಾವು.
ಹಾ.
ಚಾಕಿ ಕೊಡತ್ಲೇ ಮತ್ತ ಅವ್ನ ತಲೆಗೆ
ಏ, ಸಾವು ಕೊಡೋದಲ್ಲಿದೆ.
ಕರೆಂಟ್ ಗಿರೆಂಟ್ ಹಚ್ಕಿಚ್ಚಿ. ಹ್ಞೂ, ಹಂಗ ಕುಂದಿರ್ತಾವ ನೋಡವಲ್ಲ, ಹಂಗ ಕುಂದಿರ್ತಾವ ನೋಡವು.
ಹಾ. ನೀ ಹೆಂಗ್ ಮಾಡ್ಕೊಂತ ಹೆಂಗ್ ಕುಂದಿರ್ತಾವ, ನೀ ಹೆಂಗ್ ಮಾಡ್ಕೊಂತ ಹೆಂಗ್ ಕುಂದಿರ್ತಾವ.
ಹ್ಞೂ, ನೋಡು ಸುಲ್ತಾನ ಎಲ್ಲಿ ಮತ್ತೆ ಹಂಗ ಮಾಡ್ಕೊಂಡವ. ಹಾಂ, ಅವಂಗ ಹಂಗೆ ಮಾಡ್ಬೇಕನ. ನೀವು ಹೊಳಿಸಿದ್ದೆಲ್ಲ ಕೂದ್ಲ ನೋಡಲ್ಲ ಅವನ ಕೂದ್ಲ.
हाँ, ಹಿಂಗ ನಿಗರ್ ನಿಂದಿರ್ಬೇಕು.
ಹಾಂ, ನೋಡಲ್ಲಿ ಹಂಗೆ ನಿಗರ್ ನಿಂದ್ರಬೇಕಂತ ಅವಂಗವು.
ಐ ನಿಂದ್ರ ನಿಂದಿರೋದು ಈಗ ಸ್ಟೈಲ್ ಆಯ್ತದ.
ಹ್ಞೂ, ನೋಡ್ಪ, ಮತ್ತೇನ್ರ ಮಾಡಿ ಹಿಡ್ಕಂಡಿ.
ಏ, ಏನಾಗಲ್ಲ. 700 ರೂಪಾಯಿ ಕೊಟ್ಟು ತಗೊಂಡೇವಿ.
ಹ್ಞೂ,
ले करा ले.
ಚಲೋ ಮಾಡಿಬಿಡು, ಬರಂಗಿಲ್ಲ ಅವಂಗ.
ಕರ್ಲೇನೆ ಕರೆಕ್ಟ್ ಆತ.
ಓ लेकर जा, ये नको जाए.
ಪಾರ್ಲರ್ ನಮ್ಮ ಮನ್ಯಾಗ ಆತ್ ನೋಡ್ರಿ ಈಗ.
ये छोटा ಬಂದ್ ಕರೆ.
ಇಲ್ಲಿ ನೋಡ್ರಿಪ್ಪ ನಮ್ಮ ಮಾರಿಪ್ಪ ಕಿವಿ ಎಷ್ಟು ಚಂದ ಕಾಣಕತ್ರಿ. ತುಂಬ ನೋಡರಿಪ್ಪ ಅದು.
ಹಾಂ.
ಹಾಂ.
ಇದು ಹಿಂಗೆ ಪೂರ ಹಿಂಗೆ ಹಿಂಗೆ ಬರ್ಬೇಕದು.
ಮ್ಯಾಗ ತಗೋ ಏನೋ ಸ್ವಲ್ಪ ಹೇಳ್ದೆ.
ಅದ.
ಮೊನ್ನೆ ಆರ್ಡ್ರ್ ಮಾಡಿದ್ಲಲ್ರಿ ಅವು ನೋಡ್ರಿ ಅವು. ಚಂದ ಅದ ನೋಡಮ್ಮ.
ಚಂದದವಾ?
ಮಸ್ತ್ ಅದು.
ಮ್ಯಾಚಿಂಗ್ ಅದಾವ ಕಿವ್ಯಾಗೇನು?
ಮ್ಯಾಚಿಂಗ್ ಅದ ನೋಡು, ಸೂಪರ್. ಇವು ಜಿಮ್ಮಿಗೆ ಚಲೋ ಅದ ನೋಡ್ರಿಪ್ಪ ಇದ್ರೊಳಗೆ. ಇವು ಜಿಮ್ಮಿಗೆ ಚಂದ ಅದ ನೋಡಿ.
ಚಂದದ.
ಮಸ್ತ್ ಅದ ನೋಡಿ. <laughs> ನೋಡ್ರಿಪ್ಪ ನಮ್ಮ ಹೆಂಗೆ ಕಾಣಕೈತ್ರಿ, ದೃಷ್ಟಿ ಆತ್ ನೋಡ್ರಿ.
ಕರೆಗೂ ಚೆನ್ನಾಗಿದೆ.
ಹಾಂ.
ಇವು ಟ್ರೆಂಡಿಂಗ್ ಅದಾವ ಮಮ್ಮಿ ಎಳಿವು.
ಅದಿಲ್ಲ.
ಇದ್ರ ಕೆಳಗಿನೂ ಕರೆಕ್ಟ್ ಜುಮ್ಕಿ ಸಿಗೋಲ್ಲ ನಂಗೆ.
ಹಾಂ, ಇವು ಚಂದ ಅದ್ವಾ ಇವು.
ಚೆನ್ನಾಗ್ಯಾವ.
ಮಸ್ತ್ ಆಗ್ಯಾವು.
ಇವ ಚಂದ ಅದ ಇದ್ರ ಜೊತೆ ಇದ.
ಹೆಂಗೊಳ ಸೀದ ಹೆಂಗೊಳ ಅಂದ್ರೆ ನಮ್ಮ ಫ್ರೆಂಡ್ಸ್ ಕಮೆಂಟ್ ಮಾಡಿ ಹೇಳ್ತಾರೆ ಚಲೋ ಆಗ್ಯಾವು ಇಲ್ಲ ಅಂತ.
ಇದ.
ಆಗಲೂ ಚಂದಾಗಿದ್ವ ಈಗ ಚೆನ್ನಾಗಿದ್ವ ಹೇಳ್ರಿಪ್ಪ. ನನಗಂತ ಇವ ಚಂದ ಕಾಣಕತ್ತಾರ. ಆಗಲೇ ಹೆದ್ದೆ ಹಂಗಿದ್ರಿಪ್ಪ ಇಂತಿಂತಾವು.
ಮತ್ತು ಸಣ್ಣ ಜುಮ್ಕಿನ ಟ್ರೆಂಡ್ ಇದ್ರೊಳಗೆ ಅದ.
ಇವು ಚಂದ ಆಗ್ಯಾವ್ರಿ.
ಟ್ರೆಂಡಿಯಾಗ ಮಟ್ಟ ಉಟ್ಕೊಂಡು ಬಿಂದಿ ಗಿಂದಿ ಹಾಕೊಂಡು ಮಸ್ತ್ ಕಾಣ್ತಿದಲ್ಲ.
ನಮಗೂ ಚಂದ ಕಾಣ್ತಾವ ನೀವು.
ಬರ್ರಿ ಕಾಂತಾವ ಮಮ್ಮಿ.
ನೋಡೋಣ ತಮ್ಮಲ್ಲಿ.
ನಿನಗಂಕರ ಮಸ್ತ್ ಕಾಂತಾವ ಮಮ್ಮಿ.
ಹಾಂ, ಚಂದ ಅದ್ವಾ ನೋಡ್ರಿಪ್ಪ, ನಾನು ಹಾಕ್ಯಾಳ್ರಿ.
ಸೂಪರ್. ಮಸ್ತ್ ಅದು. ನಿನಗ ಚಂದ ಕಾಣತಾವು.
ಅದೇ ರೀ. ನಮ್ಮ ಕಿವಿ ಸಣ್ಣ ಸಣ್ಣ ಅದಾವ ರೀ. ಸಣ್ಣ ಅಂದ್ರೆ ಕಿವಿ ಹೆಂಗಿರ್ತಾವ ಹಂಗೆ ಅದಾವ. ಆದ್ರೆ ನಮ್ಕಿನ ಕಿವಿ ದೂರ ನಿಂತಾವ ಕಿವಿ ಇವ್ರು ಅಷ್ಟ್ರು. ಕಿವಿ ದೊಡ್ಡ, ಮಕ ದೊಡ್ಡವ್ರು ಇವ್ರು.
ಅದಕ್ಕೆ ದೊಡ್ಡ ದೊಡ್ಡ ಕಾಣತಾವ ನಿಮಗ.
ಆ
ನೀವು ನಿನಗೆ ಅದಕ್ಕೆ ದೊಡ್ಡ ದೊಡ್ಡ ಕಾಣತಾವು.
ಮತ್ತು ಅದಕ್ಕೆ ನಂಗೆ ದೊಡ್ಡ ದೊಡ್ಡ ಕಾಣಕತ್ತಿದ್ದಾವು. ನಿಮ್ಗೆ ಹಾಕಿ ತಗೊಂತಿರಲ್ಲ ಬಂಡಿಗಾಲಿ ಅಂತವು ಇಂತಿಂತಾವು, ಅವು ನಿಮಗೆ ಕರೆಕ್ಟ್ ಕಾಣ್ತಿರ್ತಾವ. ನಮ್ಗೆ ಇವ ದೊಡ್ಡ ಆಗ್ಬಿಡ್ತಾವ.
ಹಾಂ, ಬಂತೀನಿ.
ಹೌದಿಲ್ಲ? ಚಲೋ ಅದ್ವಾ?
ಚಂದ ಕಾಣತಾವ.
ನೋಡ್ರಿಪ್ಪ ಅಂತ ತಗೊಂಡಾಡ್ರಿ.
ತೆಗೆದಿಟ್ಬಿಡು ಮಮ್ಮಿ, ಸಾಕ.
ಹ್ಞೂ, ನಾನು ಯಾರು ತೆಗ್ಯದ, ನಾ ಜೋಳ ಹಾಕ್ಲಕತ್ತೀನಿ, ಹಿಟ್ಟಿದ್ದಿಲ್ಲ.
ಅಂದ್ರೆ ಇವು ಗೋಲ್ಡ್ ಜುಮ್ಕಿ ಅದಾವ ಮಮ್ಮಿ.
ಹ್ಞೂ
ಇವು ಮ್ಯಾಚ್ ಅದ್ರ ಕಲರ್ ಇಲ್ಲವು.
ಹ್ಞೂ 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 ಹ್ಞೂ
ಅಂದ್ರೆ ಅದ್ರೊಳಗೆ ಕೆಂಪು ಹಳ್ಳು ಹಸಿರು ಬಂದಾವ ನೋಡ.
ಇವು ಚಂದಾಗಿ ಯಾವ ತಗೋ ಇದ್ರಾಗ.
ಇವ ಚೆನ್ನಾಗ್ಯಾವ.
ಅದಿಲ್ಲ? ಹ್ಞೂ, ಮಸ್ತ್ ಕಾಣ್ತಾವ. ಚಲೋ ಆತು ಬಿಡು, ತಗೊಂಡಿದ್ದು ಬರ್ತಾವ ನಮ್ಗೆ ಯಾವ ಹಾಕ್ಯಾಕ.
ಅದಕ್ಕೆ ತಗೊಂಡಿದ್ ಮತ್ತೆ.
ಚಂದ ಅದ.
ಇವು ಸಿಂಪಲ್ ಜುಮ್ಕಿ ಹಾಕೊಳಕ್ ಅಷ್ಟ ಚಂದ ಇವು.
ಹ್ಞೂ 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 ಇದು ಮಸ್ತ್ ಆಗ್ಯಾವಲ್ಲ ಇವು. ತೆಗೆದಿಟ್ಬಿಡ್ಬಾರ್ವ, ಮತ್ತೇನು ಮಾಡ್ತಿದ್ವಿ?
ಅದಂತ.
ಯಾವಾಗ ಹಾಕಾಕ್ ಬರ್ತಾವ ಮತ್ತೆ.
ಹಾಂ.
ಜೋಳ ಹಸ್ ಮಾಡಿದ್ರಿ ನಾವು. ಅರ್ಶಿಯ ಬಂದ್ರಿ, ಅದಕ್ಕೆ ಬಟ್ಟೆ ಬಿಚ್ಚಾಕೊಂಡಿದ್ರಿ ಈಗ ಆಕಿ. ತಡಿವಾ ಒಂದೊಂದಿಟ್ಟು ಆಕಿ ಕೂಡ ಹೋಗಿ ಹೋಗಂತಂದ್ರಿ. ಇಲ್ಲೇ ಐತೆ ಬಾಜು ಗಿರಣಿ ಏನ್ರಿ, ಇಟ್ಟು ಬರಾಕ ಹೋಗಕತ್ತಾರ ಗಿರಣಿ. ಇಟ್ಟು ಬಂದ್ಬಿಡ್ರ, ಸಣ್ಣ ಹಾಕ್ರಿ ಅಂತಂದು ಆಮೇಲೆ ಹಬ್ಬ ತೊಗೊಂಬರ್ತಾರೆ.
ಹಾಂ, ಆಯ್ತಾಯ್ತು.
ಈಕೆ ಮತ್ತೆ ತಿನ್ನ ಏನಾರ ತಿನ್ನಾಕಲ್ಲಿ ತಗೋಬೇಕಂತಡಿವ.
ನನಗೂ ತಗೋಬಾ ಒಂದು 5 ರೂಪಾಯಿ. ನನಗೂ ಕೊಟ್ಟಿರ್ತೇನಲ್ಲ.
ಇಲ್ಲಿ ಅಮ್ಮಗ ಚಾಯ್ ಕೆಟ್ಟೀನಿ ರೀ. ಹ್ಞೂ, ತೊಗೊಂಬರ್ತೀನಿ ತಗೋರ್. ಉಳ್ಳಾಗಡ್ಡಿ ಏನೋ ಸ್ವಲ್ಪ ಅದಾವಂತ್ರಿ. ಅಂದ್ರೆ ಎಲ್ಲರೂ ನೀವು ಹೇಳ್ತಿದ್ರಲ್ರಿಪ್ಪ, ಬರೀ ನಾನ್ ವೆಜ್ಜ ಮಾಡಿ ತೋರಿಸ್ತೀರಿ, ನೀವು ತತ್ತಿ
ಮಾಡಿದೆ, ಮಟನ್ ಮಾಡಿದೆ, ಚಿಕನ್ ಮಾಡಿದೆ ಅಂತಂದು ವೆಜಿಟೇಬಲಿಂದ ತೋರಿಸ್ರಿ ಅನ್ನಕತ್ತೀರಿ. ಹಾಗಾಗಿ ನಾವು ಇವತ್ತು ಪನ್ನೀರ್ ಬಿರಿಯಾನಿ ಮಾಡ್ತೀವಿ ರೀ, ವೆಜಿಟೇಬಲ್ ಪನ್ನೀರ್ ಬಿರಿಯಾನಿ. ಅದಕ್ಕೆಲ್ಲ ಥರನ ಹಾಕ್ಬೋದು, ಆಲೂಗಡ್ಡೆ ರೀ, ಆಮೇಲೆ ಇದು ಕ್ಯಾರೆಟ್ ಅದೆಲ್ಲ ಪಲಾವ್ಗೆ ಹೆಂಗೆ ಹಾಕ್ತಾರಲ್ಲ ಹಂಗೂ ಹಾಕ್ಬೋದು. ಬ್ಯಾಡಪ್ಪ ನಮಗೆ ಅಂತ ಹೇಳಿದ್ರೆ ನಾವು ಹೆಂಗೆ ಇದು ಮಾಡ್ತೀವಿ ನೋಡ್ರಿ, ಚಿಕನಿಗೆ ಗ್ರೇವಿ ಮಾಡ್ತೀವಲ್ಲ ಹಂಗೆ ಮಾಡ್ಕೊಂಡಾಗ ಚಿಕನ್ ಬದಲಿ ಇದು ಹಾಕ್ಬಿಡೋದು ರೀ, ಪನ್ನೀರ್ ಹಾಕ್ಬಿಡೋದು. ಹೆಂಗೆ ಮಾಡ್ತೀಯ ರೀ ಪನ್ನೀರ್?
ಹ್ಞೂ.
ಹಾಂ, ಇದು ತೊಗೊಂಬರ್ರಿ ನಮ್ಮ ಪಾಲಕ್ ಅದು.
ನಾನು ಕ್ಯಾರೆಟ್ ಅದೆಲ್ಲ ಹಾಕ್ತೀನಿ.
ಹಾಕ್ತೀಯ ನೀನು?
ಹಾಂ.
ಏ ಬೇಡ, ಪಲಾವ್ದಂಗೆ ಹಾಕೈತೆ ಮತ್ತದು.
ಯಾವ್ದು?
ಅದು ನೀ ಮಾಡೋದು.
ಅಯ್ಯ, ಚಲೋ ಆಕೈತದ ಅಂದ್ರೆ.
ಚಲೋ ಆಕೈತೆ. ಇದನ್ನು ತೊಗೊಂಬರ್ತೀರಿ ಹಂಗಾರೆ ಒಂದು ಚೂರು ಮೆಂತ್ಯನ ಪಾಲಕ್ ತೊಗೊಂಬರ್ತೀನಿ ರೀ.
ಹ್ಞೂ, ಅದು ಹಾಕೋಣ, ಎಲ್ಲ ಹಾಕೋಣ.
ಅದನ್ನ ಅದನ್ನು ಹಾಕೋ ಅಂಥದ್ದಿಲ್ಲ, ಚಲೋ ಆಕೈತೆ.
ಹ್ಞೂ.
ಅಮ್ಮಗೆ ಚಾ ಕೊಟ್ಟು ತೊಗೊಂಬರ್ತೀನಿ ಹಂಗೆ.
ಹ್ಞೂ, ತೊಗೊಂಡು ಹೋಗು.
ಪನ್ನೀರಿಲ್ಲ, ಪನ್ನೀರ್ ತೊಗೊಂಬರ್ತೀನಿ. ನೀನ್ರ ಮಾಡಂತಿಲ್ಲ, ನಾನ್ರ ಮಾಡ್ತೀನಿ ಅಂತ.
ಆಯಿತು.
ಹೋಗಿ ನಾನು ತರಕಾರಿ ತೊಗೊಂಬಂದೆ ರೀ. ಇದು ಪನ್ನೀರು ತೊಗೊಂಬಂದು ನೋಡ್ರಿ, ಅದು ಪ್ಯಾಕೆಟ್ ರೀ. ಪನ್ನೀರ್ ಬಿರಿಯಾನಿ ಮಾಡೋಣ ರೀ ಇವತ್ತು ಮಸ್ತಾಗಿ ರೀ. ಉಳ್ಳಾಗಡ್ಡಿ, ಟೊಮೆಟೊ ಹಣ್ಣು, ಬೀನ್ಸ್ ರೀ, ಪಾಲಕು, ಮೆಂತ್ಯ, ಗಜ್ಜರಿ, ಕೊತ್ತಂಬರಿ, ಕರಿಬೇವು ಎಲ್ಲ ಕೂಡ ತೊಗೊಂಬಂದೀನಿ ರೀ ನಾನೀಗ. ಬದ್ನಿಕಾಯಿ, ಆಲೂಗಡ್ಡಿ.
ಚಲೋ ಆತ್ ಬಿಡುವ.
ಹ್ಞೂ,
ಹ್ಞೂ.
ಅನ್ನ ಮಾಡಕ್ಕಿಡ್ಲೆ ಅನ್ನ?
ಹಾಂ.
ಅದು ಬಿರಿಯಾನಿ ಮಾಡ್ಬೇಕಂದ್ರೆ ಲೇಯರ್ ಬಿರಿಯಾನಿನ ಮಾಡ್ಬೇಕಲ್ರಿ.
ಲೇಯರ ಮಾಡೋಣ.
ಲೇಯರ್ ಮಾಡ್ಬೇಕಲ್ವ, ಮತ್ತು ಅದ ಟೇಸ್ಟ್ ಕೊಡೋದು. ದಮ್ ಬಿರಿಯಾನಿನ ಮಾಡೋಣ. ಹಾಂ.
ಹಾಂ.
ಇಲ್ಲಿ ಸಾಜಿರಿಗೆ ರೀ, ಏಲಕ್ಕಾಯಿ, ಲವಂಗ, ಕಾಳು ಮೆಣಸು ಅದೆಲ್ಲ ಹಾಕಿನಿ. ಸ್ವಲ್ಪ ಒಂದು ಎರಡು ಮೆಣಸಿನ್ಕಾಯಿ ಹಾಕ್ಬೇಕ್ರಿ, ಉಪ್ಪು ಹಾಕಿನಿ. ಎರಡು ಮೆಣಸಿನ್ಕಾಯಿ ಹಾಕ್ಯಾರಪ್ಪ ಇದಕ್ಕೆ.
ಹ್ಞೂ.
ನಿಂಬೆಹಣ್ಣು ಬೇಕಂದ್ರೆ ನಿಂಬೆಹಣ್ಣು ಹಾಕೋರಿ, ಇದ್ರಾಗ ಹಚ್ಚಿರಿ, ಹಿಂಡಿ ಹಾಕೋರಿ, ಚಲೋ ಆಗತ್ತೆ ರೀ. ಈಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮೆಣಸಿನ್ಕಾಯಿ ಹಾಕಿದ್ರೆ ಈಗ ಕುದಿಲ್ರಿ ನೀರೆಲ್ಲ. ಅರ್ಶಿನ ನೋಡಕತ್ತಾಳ್ರಿ. ಇಲ್ಲಿ ನೋಡ್ರಿ, ಇಲ್ಲೇ ಅನ್ನ ಆತನ್ರಿ. ಇದು ಬಸಿ ಬೇಕಿತ್ತು ಇದನ್ನ. ಇದು ಅನ್ನ ರೆಡಿ ಆಗಿಬಿಡುತ್ತೆ. ಏನಾಯ್ತು ಬಸಿ ಮಾದನ ಹಾಂ, ಬಂದ್ ಮಾಡಿ ಬಸ್ದು ಬಿಡೋಣ.
ಬಂದ್ ಮಾಡಿಬಿಡೆ.
ಇದು ಉಳ್ಳಾಗಡ್ಡಿ ಹುರಿಯಾಕ ಹಾಕ್ಯಾಳ್ರಿ ಇಲ್ಲಿ, ಕುದಿ ಇದನ್ನ ಮಾಡಾಕ, ಫ್ರೈ ಮಾಡಾಕ. ಇಲ್ಲಿ ಮಸಾಲೆ ರೆಡಿ ಮಾಡ್ಕೊಳಕತ್ತಾಳ್ರಿ. ಗರಂ ಮಸಾಲ, ಧನಿಯಾ ಪುಡಿ ರೀ, ಪೆಪ್ಪರ್ ಪುಡಿ ರೀ, ಆಮ್ಯಾಗ ಸ್ವಲ್ಪ ಜೀರಿಗೆ ಪುಡಿ ಹಾಕ್ರಿ, ಮತ್ತು ಬಿರಿಯಾನಿ ಮಸಾಲ ಹಾಕ್ರಿ, ಕಸ್ತೂರಿ ಮೆಂತ್ಯ, ಖಾರ, ಉಪ್ಪು ರೀ. ಅರ್ಶಿನ ಪುಡಿ ಬೇಕಂದ್ರೆ ಅರ್ಶಿನ ಪುಡಿ ಹಾಕೋರಿ, ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋರಿ.
ಅಲ್ಲ ಪೇಸ್ಟ್.
ಇದು ಮೆಂತ್ಯ ಸೊಪ್ಪು, ಪಾಲಕ್ ರೀ, ಆಲೂಗಡ್ಡೆ, ಇವು ರೀ, ವಟಾಣಿ ರೀ, ಮತ್ತು ಬೀನ್ಸ್ ಹೆಚ್ಚಿನ ರೀ ಇಲ್ಲಿ, ಮತ್ತು ಗಜ್ಜರಿ ರೀ, ಮತ್ತು ಇದು ಟೊಮೆಟೊ ಹಣ್ಣು, ಮೆಣಸಿನ್ಕಾಯಿ ಒಂದೆರಡು, ಉಳ್ಳಾಗಡ್ಡಿ, ಕೊತ್ತಂಬರಿ ಸೊಪ್ಪು ರೀ. ಇದು ಉಳ್ಳಾಗಡ್ಡಿ ಅಷ್ಟು ಒಗ್ಗರಣೆ ಒಳಗೆ ಹಾಕ್ಬೇಕು ರೀ. ಇವನ್ನೆಲ್ಲ ಕುಡಿಸಿ ಮಸಾಲೆ ಹಾಕಿ ಇಟ್ಬಿಡೋದು. ಒಂದು ಡಬ್ರಿ ತಗೋ, ಒಂದು ಮಸಾಲೆ ಕಲ್ಸಾಕ.
ಅರ್ಶಿನ ಪುಡಿ ಹಾಕ್ಲೆ ಒಂದ್ಸಲ?
ಹಾಕ್ತೀಯಾ? ಬೆಳ ಬೆಳ ಮಾಡಂತ ಬಿಡು, ಇರ್ಲಿ ಬಿಡು.
ಸ್ವಲ್ಪ ದಾಲಿನೇ ತಗೋ, ಯಾವತ್ತು ಅವು.
ಇಲ್ಲ ಹಾಕಂಗಿದ್ರೆ ಹಾಕು ಹಾಕು.
ಅಚ್ಚ ನೀವು ಅರ್ಶಿನ ಪುಡಿ ತಲೆ ತಗೋ.
ಬೆಳ ಬೆಳ ಮಾಡ್ರಿ ಅಂದಿರಿ ನಾನು ಇವತ್ತಕ್ಕೆ ಬಿರಿಯಾನಿ ರೀ.
ಮತ್ತು ಇದು ಹಾಕ್ಬಾರ್ದಿತ್ತು.
ಏನು ಹಾಕ್ಬಾರ್ದಾಗಿತ್ತು?
ಒಣ ಖಾರ.
ಅದಕ್ಕೇನು ಹಾಕಿತ್ತು? ಇರ್ಲಿ ತಗೋ, ಇರ್ಲಿ. ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಒಂದು ಸ್ವಲ್ಪ ಹಾಕುವಾಗ ಸಾಲಲ್ಲ ಅದು.
ಅಲ್ಲ, ಬೆಳ್ಳುಳ್ಳಿ ಪೇಸ್ಟ್ ಖಾಲಿ ಆಗೈತಿ.
ಐತೆ ನೋಡಲ್ಲಿ ಇದ್ರ ಫ್ರಿಜ್ನೊಳಗೆ. ಇವತ್ತಿನ ತೊಗೊಂಬರ್ಲ ನಾನು, ಅಲ್ಲ ತೊಗೊಂಬರಿಲ್ಲ, ಅಲ್ಲೇ ಹೋಗಿದ್ದೆ, ತೊಗೊಂಬಂದಿದ್ರೆ ಆಕಿತ್ತು. ಇಲ್ಲಿ ನೋಡಿ, ಕರ್ದಂಥ ಉಳ್ಳಾಗಡ್ಡಿನೂ ಒಂದು ಹಾಕಿದ್ರೊಳಗೆ ಎಲ್ಲ ವೆಜಿಟೇಬಲ್ನ ಮಸಾಲೆ ಹಾಕಿ ಮಿಕ್ಸ್ ಮಾಡಿದ್ರಿ. ಈಗ ಮಿಕ್ಸ್ ಮಾಡಿ ಸ್ವಲ್ಪ ಹೊತ್ತು ಇಟ್ಬಿಟ್ನಿ ಅಂದ್ರೆ ಎಲ್ಲ ವೆಜಿಟೇಬಲ್ ಖಾರ ಉಪ್ಪು ಎಲ್ಲ ಹಿರ್ಕೊಂಬಿಡತ್ರಿ ಮಸಾಲೆ ಎಲ್ಲ ರೀ.
ಇಲ್ಲಿ ನೋಡ್ರಿ, ಇವಾಗ ಗ್ರೇವಿ ಎಲ್ಲ ಹಾಕಿ ಎಣ್ಣೆದೊಳಗೆ ಮಿಕ್ಸ್ ಮಾಡತ್ತೀನಿ. ಮಿಕ್ಸ್ ಮಾಡಿ ಇವಾಗ ಒಂದು ಸ್ವಲ್ಪ ಹೊತ್ತು ಮುಚ್ಚಿಟ್ಬಿಡೋಣ್ರಿ.
ಉಳ್ಳಾಗಡ್ಡಿ ಸ್ವಲ್ಪ ನಾನು ಉಳ್ಳಾಗಡ್ಡಿ ನಾ 20 ರೂಪಾಯಿ ಕೆಜಿ ತೊಗೊಂಬಂದಿ ಉಳ್ಳಾಗಡ್ಡಿ ಈಗ 2 ಕೆಜಿ.
ಹಾಂ. ಹಾಂ.
ಅಲ್ಲೇನ ಗಾಡಿ ಬಂತಂತ ಅಮ್ಮ ಬಾ ಅನ್ನಕತ್ತಾರ ಮತ್ತ.
ಹ್ಞೂ ಹ್ಞೂ ಹೋಗಿ ಬರ್ರಿ.
ಅದಕ್ಕೆ ಹೋಗ್ಬರ್ತೀನಿ ತಡಿ, ನೋಡೋಣ ಹೆಂಗದ. ನಾನು ರೊಟ್ಟಿ ಮಾಡಕ್ ಕುಂತಿದ್ದೆ.
ಹ್ಞೂ.
ಹುಳ್ಳಿ ಕಾಳು ಪಲ್ಯ ರೊಟ್ಟಿ ಉಣ್ಬೇಕಂತಂದು.
ಹೌದೌದು, ಇವಾಗ ಅರ್ಷೆ ಬಿರಿಯಾನಿ ನೋಡ್ತಾಳೆ, ಅದು ಮಾಡ್ತೀನಿ ತಗೋ.
ರೊಟ್ಟಿ ಮಾಡ, ಇದು ಬದ್ನಿಕಾಯಿ ಪಲ್ಯ ಮಾಡ ಒಂದ್ ಎರಡು ಹೆಚ್ಚಿ.
ಹಾಂ.
ಮತ್ತ
ಇಲ್ಲಿ ಇವಾಗ ರೈಸ್ ರೀ.
खाना देखे हम पूरा अच्छा पका है।
ಹ್ಞೂ, ಆಗೇ ಬಿಟ್ಟದ ಅನ್ನ. ಆ ನೀರಿಗೆ ಅದಕ್ಕೆ ಕುದ್ಬಿಟ್ಟದ.
ಹ್ಞೂ, ಚಲೋ ಆತು ಬಿಡುವ. ಸ್ವಲ್ಪ ತೆಗೀರಿ ಅದು, ಆಚೆಗೆ ಬಗ್ಗೆ ಗೆರಸ್ ಮಾಡೋಕ್ಕಾಕೈತಿ.
ಇದನ್ನ ಒಂತನ್ ತಗವ ಹಿಡಿಯಮ್ಮ ಕರೆಕ್ಟಾಗಿ.
ಡಬ್ಬಿ ಹಿಡ್ಕೊಳಕ್ಕೆ ಬರಲ್ಲ ಆಕಿಗೆ.
अच्छा करेगी ना।
ಇಲ್ಲಿ ನೋಡ್ರಿ, ನನ್ನ ಬಿರಿಯಾನಿ ರೆಡಿ ಆತ್ರಿ ಈಗ. ವೆಜಿಟೇಬಲ್ ಬಿರಿಯಾನಿ ಮಸ್ತ್ ಘಮ ಘಮ ಅಂತ ಅಂದು ವಾಸನೆ ಬರತೈತ್ರಿ.
ನೋಡ್ರಿಪ್ಪ, ಎಲ್ಲಾರ್ದು ಊಟ ಆಯ್ತಾ. ಊಟ ಮಾಡಿ ಮಕ್ಕೊಳತ್ತಿದ್ರೆ ಅಜ್ಜಿನೂ ಮಕ್ಕೊಳತ್ತಿದ್ರೆ. ನಾನು ಒಂದು ಸ್ವಲ್ಪ ವೀಡಿಯೋ ಎಡಿಟಿಂಗ್ ಇರ್ತೈತಲ್ರಿ, ಹಾಗಾಗಿ ವೀಡಿಯೋ ಎಡಿಟ್ ಮಾಡೋಕೆ ಮೇಲೆ ಬಂದಿರ್ತೀನಿ. ಮಾಡಿ ಮತ್ತು ಇದ್ರಿಪ್ಪ, ನಾವು ನಾಳೆ ನ್ಯೂ ಸ್ಟಾಕ್ ಸ್ಯಾರಿನ ತೊಗೊಂಬರತ್ತೀವಿ. ಯಾರಿಗಾದ್ರೂ ಬೇಕು ಅಂತ ಹೇಳಿದ್ರೆ ಜಲ್ದಿ ಹೇಳ್ಬಿಡ್ರಿ, ಯಾಕಂದ್ರೆ ಸೇಲ್ ಆಗ್ಯದ ಮೇಲೆ <laughs> ಕೇಳ್ತಿರ್ತಾರೆ ಎಲ್ಲರೂ. ಅದು ಅದು ಅದ ಬೇಕಾಗಿತ್ತು ನಮಗೆ, ಅದ ಕಲರ್ ಬೇಕಾಗಿತ್ತು, ಅದ ಡಿಸೈನ್ ಬೇಕಾಗಿತ್ತು ಅಂತ ಹೇಳಿ. ಹಾಗಾಗಿ ನೀವು ಯಾವುದು ಅಂತ ಹೇಳಿ ನಮಗೆ ವಾಟ್ಸಪ್ ನಂಬರ್ ಕೊಟ್ಟಿರ್ತೀರಿ ನಾವು. ಸಕು ಮಿನಿ ಕಿಚನ್ ಒಳಗೆ ಬಂದಿರ್ತೈತಿ ಕಮೆಂಟ್ ಒಳಗೆ. ನೀವು ಯಾವ್ದು ಬೇಕಂತ ಹೇಳಿ ನಮಗೆ ಫೋಟೋ ಹೊಡೆದು ಬಿಟ್ಟಿಪ್ಪ ಅಂತಂದ್ರೆ ನಾನು ವೀಡಿಯೋ ಮಾಡೋದೆಲ್ಲ ಬಿಡ್ತೀನಿ ರೀ. ಸೆರಗ್ ಹೆಂಗೈತಿ, ಆಮೇಲೆ ಬ್ಲೌಸ್ ಹೆಂಗೈತಿ ಅದೆಲ್ಲ. ಮತ್ತು ಒಂದಿಬ್ರು ಹೇಳತ್ತಿದ್ರಿ, ಸೀರೆ ನೀಟಾಗಿ ತೋರಿಸ್ರಿ, ಅಂದ್ರೆ ಚೆನ್ನಾಗಿ ತೋರಿಸ್ರಿ, ಅಂದ್ರೆ ಭಾಳ ಸೇಲ್ ಆಕ್ಕವ ಅಂತ ಹೇಳಿ. ಅದೇ ರೀತಿ ಮಾಡ್ತೀವಿ. ಇವಾಗ ನಾಳೆ ತೊಗೊಂಬರ್ಬೇಕಂತ ಹೇಳಿದೀವಿ ರೀ, ಹುಬ್ಳಿಗೆ ಹೋಗ್ಬೇಕಂತ ಹೇಳಿದೀವಿ. ಆತು ಅಂತ ಹೇಳಿದ್ರೆ ನಾಳೆ ತೊಗೊಂಬರ್ತೀವಿ ರೀ. ಮತ್ತು ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಾಗೂ ಯಾರೆಲ್ಲ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿದ್ರೆ Please Subscribe ಮಾಡ್ಕೊರಿ, ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡಬೇಡ್ರಿ, ಪೂರ್ತಿ ವಿಡಿಯೋ ನೋಡಿರಿ. ಮಸ್ತ್ ಸಿಗೋಣ ನೆಕ್ಸ್ಟ್ ವ್ಲಾಗ್ ಒಳಗೆ. ಜೈ ಭಾರತ್, ಜೈ ಕರ್ನಾಟಕ. Okay, take care, bye.